ಮಳೆ ಕೂಗುದು ನೋಡಿ, ಬಂತು ದೂರದಿಂದ. ಹೋಳಿ ಆಯ್ತು, ಈಗ ಮಳೆ ಬಂತಲ್ಲ, ಎಂತ ಮಾಡುದು? ಜೋರು ಮಳೆ ಬರ್ತಾ ಉಂಟು. ಹಾಗೆ ಅಕ್ಕನ ಮನೆಗೆ ಹೋಗ್ಲಿಕ್ಕೆ ಈಗ ಜೋರು ಮಳೆ ಬಂದ್ರೆ ಇದು ಒಮ್ಮೆಲೆ ಮಳೆ ನಿಲ್ತದೆ. ಸ್ವಲ್ಪ ಸ್ವಲ್ಪ ಮಳೆ ಹನಿತಾ ಇದ್ರೆ ಅದು ನಿಲ್ಲುದೇ ಇಲ್ಲ ಮಳೆ. ಹಾಗೆ ಈಗ ನೋಡಿ ಜೋರು ಬರ್ತಾ ಉಂಟು. ಜೋರಂದ್ರೆ ಸಾಧಾರಣ ಬರ್ತಾ ಉಂಟು, ಅದು ನಿಲ್ಬೋದು ಅಂತ ಅನಿಸ್ತದೆ, ನೋಡುವ. ಈಗ ನೋಡಿ ಮಳೆ. 15 ನಿಮಿಷ ಆಯ್ತು, ಇನ್ನೂ ಕೂಡ ಮಳೆ ಬಿಡ್ಲಿಲ್ಲ. ಬರ್ತಾ ಉಂಟು ಮಳೆ ಇನ್ನೂ ಕೂಡ. ನೋಡುವ ಯಾವಾಗ ಬಿಡ್ತದೆ ಅಂತ ನೋಡ್ಬೇಕು. ಮಂಗಳೂರಿಗೆ ರೀಚ್ ಆಗಿದ್ದೇವೆ. ಇಲ್ಲಿ ಮಳೆಯೇ ಇಲ್ಲ, ನಮ್ಮಲ್ಲಿ ಮಾತ್ರ ಜೋರು ಮಳೆ. ನಾವು ಹೊರಡುವಾಗ ಕೂಡ ಸಂಜೆ ಆಗ್ತಾ ಬಂತು. ಒಂದು ಮಳೆ ಬಂದ್ರೆ ಹನಿ ಆದ್ರೂ ಇರ್ತದಲ್ಲ, ಇಲ್ಲ. ಇಲ್ಲಿ ಎಲ್ಲಿತ್ತು ಈ ಬೆಕ್ಕು ನೋಡಿ, 2 ವರ್ಷದ ಹಿಂದೆ ಇತ್ತು ಅದು ಈಗ. ಹೌದು, ಈಗ ಸಹ ಉಂಟು, ಹೋಯ್ತು. ಇಲ್ಲೊಂದು ಬೆಕ್ಕು ಎಂತದೋ ತಿಂತ ಉಂಟು, ಹುಲ್ಲು ಹುಲ್ಲು ಹುಲ್ಲು. ಬಿಲ್ಲಿ ಕಳ್ಳನಾಗೆ ಮಾಡ್ತಿದ್ದಿ, ಕಳ್ಳಿಯ ಕಳ್ಳಿಯ ಹೊಡಿತು. ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇದ್ದೇವೆ. ಕಾಡಿನ ಮಧ್ಯೆ ಅಲ್ಲ, ರೋಡೇ ಸಿಟಿ, ಸಿಟಿಯಲ್ಲಿ
ಮಧ್ಯದಲ್ಲಿ ಒಂದು ಕಾಡು.
ಸ್ವಲ್ಪ ಕಾಡು, ಸಿಟಿಯ ಮಧ್ಯದಲ್ಲಿ ಸ್ವಲ್ಪ ಕಾಡು. ಟೀ ಎಲ್ಲ ಕುಡ್ದೆಲ್ಲ ಆಯ್ತು. ಈ ಅಕ್ಕನ ಮನೆಗೆ ಬಂದ ತಕ್ಷಣ ಕೆಲವರಿಗೆ ಒಂದು ನೆನಪಾಗುದೆ ಕ್ರಾಫ್ಟ್. ಕ್ರಾಫ್ಟ್ ತೋರಿಸ್ಲಿಕ್ಕೆ ಹೇಳ್ತಾರೆ. ತುಂಬಾ ಟೈಮ್ ಆಯ್ತಲ್ಲ ಬರದೆ. ಹಾಗೀಗ ಕ್ರಾಫ್ಟ್ ನಿಮಗೆ ತೋರಿಸುವ, ಕೆಲವೊಂದು ಕ್ರಾಫ್ಟ್ ಎಲ್ಲ ಮಾಡಿಟ್ಟಿದ್ದಾಳೆ, ಅದನ್ನೆಲ್ಲ ನಿಮಗೆ ತೋರಿಸುವ.
ಕ್ರಾಫ್ಟ್ ನೋಡಿ ಇದು.
ಇದು ಮಿರರ್ ಆನ್ಲೈನ್ ಅಲ್ಲಿ ಸಿಗ್ತದೆ. ಚಿಕ್ಕ ಚಿಕ್ಕದು.
ಸಿಗ್ತದೆ ಅಂತ ಅದನ್ನು ಎಲ್ಲ ಅಂಟಿಸಿದ್ರು ನೋಡಿ.
ಇದೆಲ್ಲ ಅಂಟಿಸಿದ್ದು ಸಪ್ರೇಟ್ ಸಿಗ್ತದೆ. ಇದು ಒಂದು ಕ್ಯಾನ್ವಾಸ್ ಬೋರ್ಡಿಗೆ ಅಂಟಿಸಿ ವೈಟ್ ಸಿಮೆಂಟ್ ಎಲ್ಲ ಕೊಟ್ಟು
ಆ white cement ಎಲ್ಲ ಕೊಟ್ಟು.
ಮತ್ತೆ ಇದು ಒಂದೊಂದು ಉಜ್ಜಲಿಕ್ಕೆ ಉಂಟಂತೆ. ಅಂದ್ರೆ ಸಿಮೆಂಟ್ ಅಂಟಿರ್ತದಲ್ಲ, ಇದೆಲ್ಲ ಅಂಟಿಸಿದ್ದು ಲೈನಲ್ಲಿ ಪೆನ್ಸಿಲ್ ಅಲ್ಲಿ ಫಸ್ಟ್ ಡ್ರಾ ಮಾಡಿ ರೌಂಡ್ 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 ಎಲ್ಲ ಡ್ರಾ ಮಾಡ್ತಾ ಮತ್ತೆ ಆ ಮಿರರ್ ಅನ್ನು ಫುಲ್ ಅಂಟಿಸಿದ್ದು. ವೈಟ್ ಸಿಮೆಂಟಿಗೆ ಫಸ್ಟಿಗೆ ಪೇಂಟ್ ಎಲ್ಲ ಕೊಟ್ಟು ಮತ್ತೆ ಹಾಕುದು ನೋಡಿ.
ವೈಟ್ ಸಿಮೆಂಟಿಗೆ ಪೇಂಟ್ ಕೊಟ್ಟದ್ದು.
ಕೊಟ್ಟದ್ದು. ತುಂಬಾ ಕೆಲಸ ಉಂಟು ಇದರಲ್ಲಿ ಮಾತ್ರ.
ನನಗೆ ಮಂಡೆ ಬೆಚ್ಚ ನೋಡುದಿಲ್ಲ.
ಮಾಡ್ಲಿಕ್ಕೆ ತುಂಬಾ ಕೆಲಸ ಉಂಟು. ಇದು ಫುಲ್ ಪೇಂಟ್ ಎಲ್ಲ ಆದ್ಮೇಲೆ ಇದು ಒಂದೊಂದು ಕನ್ನಡಿಯನ್ನು ಒರೆಸ್ಲಿಕ್ಕೆ ಉಂಟಂತೆ.
ತೆಗಿಲಿಕ್ಕೆ ಉಂಟು.
ಅಂದ್ರೆ ಇಲ್ಲಿ ಸಿಮೆಂಟ್ ಅಂಟಿರ್ತದಲ್ಲ, ಎಲ್ಲ ಫಿನಿಶ್ ಆದ್ಮೇಲೆ ಚಂದ ಕಾಣ್ತದೆ.
ಮತ್ತೆ ಇಲ್ಲಿ ಅಲ್ಲಿ ಒಂದು.
ಅಲ್ಲಿ ಒಂದು ಉಂಟು. ಇದು ಎಂತ ಬಾಟಲ್ ಪೇಂಟಿಂಗ್, ಇದು ಆರ್ಟಿಫಿಷಿಯಲ್. ಇದು ಬಾಟಲ್ ಪೇಂಟ್ ಮಾಡಿದ್ದು. ಈಗ ಹೊಸ ಸಬ್ಸ್ಕ್ರೈಬರ್ ಇದ್ರೆ ತೋರಿಸುವ. ಇದು ಬಾಟಲಿಗೆ ಪೇಂಟ್ ಮಾಡಿದ್ದು ಇದು. ಮತ್ತೆ ಅದು ಅದು ಇದು ಇದು ಅಂತೇಳಿ ಕಾಣುದು ಸಹ ಇಲ್ಲ <laughs> ಆಚೆ ಈಚೆಯಾಗಿ. ಇದು ಹಾರ್ಟ್ ಇದು. ಮತ್ತೆ ಇದು ಇದು ಚಂದ ಉಂಟಲ್ಲ, ಇದು ಚಂದ ಉಂಟು ಫ್ಲವರ್ ಡಿಸೈನ್ ಬಾಟಲಿಗೆ. ಮತ್ತೆ ಇದು ಮನಿ ಪ್ಲಾಂಟ್ಸ್ ಎಲ್ಲ, ಪ್ಲಾಂಟ್ಸ್ ಬೇರೆ ಬೇರೆ ಪ್ಲಾಂಟ್ಸ್ ಉಂಟು.
ಮತ್ತೆ ಇದು.
ಇದು ಪ್ಲಾಸ್ಟಿಕ್ ಆರ್ಟಿಫಿಷಿಯಲ್. ಇದು ಮಡಿಕೆ ಉಂಟಲ್ಲ, ಮಣ್ಣಿನ ಮಡಿಕೆಗೆ ಪೇಂಟ್ ಕೊಟ್ಟದವಳು.
ಪೇಂಟ್ ಕೊಟ್ಟು ಇದೆಲ್ಲ ಇರ್ತದೆ. ಮತ್ತೆ ಇಲ್ಲಿ ನೋಡಿ ಅಂತದೆ ಮಿರರ್ ಅನ್ನು.
ಅಂತದೆ ಮಿರರ್ ವರ್ಕ್ ನೋಡಿ. ಇದು ಕೂಡ ಸೇಮ್ ಅದೇ ರೀತಿ ಮಿರರ್ ಸಿಗ್ತದೆ. ಫಸ್ಟ್ ಪೆನ್ಸಿಲಲ್ಲಿ ಡ್ರಾ ಮಾಡಿ ಅದಕ್ಕೆ ಸರಿಯಾಗಿ ಅಂಟಿಸಿ ವೈಟ್ ಸಿಮೆಂಟ್ ಎಲ್ಲ ಕೊಟ್ಟು ಮಾಡಿದ್ದು. ಮತ್ತೆ ಸೀದಾ ಮೇಲೆ ಅಲ್ಲಿ ಕೂಡ ಹಾಗೆ, ಅದು ಕೂಡ ಹಾಗೆ ಸೇಮ್ ಪೇಂಟ್ ಮಾಡಿ ಮಿರರ್ ಎಲ್ಲ ಅಂಟಿಸಿದ್ದು. ಅದು ಬಬಲ್ ಬರ್ತದೆ ನೋಡಿ, ಬಬಲ್ ಅಲ್ಲಿ ಇದು ಮಾಡ್ತಾರೆ ನೋಡಿ. ಆ ಬಾಟಲಿಗೆ ನೀರು ಹಾಕಿ ಮನಿ ಪ್ಲಾಂಟ್ ಇಟ್ಟದ್ದು ಅದರಲ್ಲಿ. ಮತ್ತೆ ಮೇಲಿದು ಬಲ್ಬ್, ಆ ಬಲ್ಬಿಗೆ ಡಿಸೈನ್ ಮಾಡಿದ್ದು. ಮತ್ತೆ ಇದು ಅಕ್ಕನ ಮಗನಿಗೆ ಆಟ ಆಡ್ಲಿಕ್ಕೆ.
ಮತ್ತೆ ರೋಡ್ ಮಾಡಿ ಕೊಟ್ಟರು. ಇಲ್ಲದೆ ಎಂತ ಮಾಡ್ತಾರೆ? ಕಾರೆಲ್ಲ ಇದ್ರೆ ನಮ್ಮ ಬೆನ್ನ ಮೇಲೆ ತಗೊಂಡು ಹೋಗ್ತಾರೆ.
ಬೆನ್ನಿಗೆ ಮಾಡ್ತಾನೆ.
ಹಾಗೆ ತಗೊಂಡು ಹೋಗ್ತಾರೆ ಹಾಗೆ.
ಅದಕ್ಕೆ ರೋಡ್ ಮಾಡಿ ಕೊಟ್ಟದ್ದು. ಇಲ್ಲದ್ರೆ ಅವನು ಹೀಗೆ ಕಾರ್ ಅಂತ ತಕೊಂಡು ಎಲ್ಲರ ಬೆನ್ನಿಗೆ ಹೀಗೆ ಮಾಡುದಂತೆ, ರೋಡ್ ಅಂತೇಳಿ. ರೋಡ್ ಅಂತೇಳಿ ಅದಕ್ಕೆ ಸಪರೇಟ್ ಪೇಂಟ್ ಮಾಡಿ ಕೊಟ್ಟದ್ದು. ಹೀಗೆ ಕಾರ್ ತಗೊಂಡು ಹೋಗ್ತಾ ಇರ್ತಾನೆ ರೋಡಲ್ಲಿ. ಇದೆಲ್ಲ ಪೇಂಟ್ ಮಾಡಿಟ್ಟದ್ದು ಕಾರ್. ಇದೆಂತ ಬ್ಯಾಗ್ ಶೀಟ್? ಈ ರೀತಿ ರಟ್ಟು.
ರಟ್ಟ ಇದು.
ರಟ್ಟು ನೋಡಿ, ಈ ರೀತಿ ಪೇಂಟ್ ಮಾಡಿ.
ಇದೆಂತ ಅದು?
ಇದು ಆಟ ಆಡುದು ಟಾಯ್ಸ್ ಕಾರ್ ಕಾರ್ ಎಂತದು ಟ್ರ್ಯಾಕ್ಟರ್. ಇಲ್ಲಿ ಇವತ್ತು ಬೇರೆ ರೀತಿಯಲ್ಲಿ ಹೇರ್ ಕಟ್ಟಿದ್ದು, ಕ್ಲಿಪ್ ಮನೆಯಲ್ಲಿ ಬಾಕಿ ಆಗಿದೆ. ಹಾಗೆ ಬೇರೆ ರೀತಿಯಲ್ಲಿ ಕಟ್ಟಿ ಇಲ್ಲಿ ಬಾಲಾಗಿದೆ. ಮತ್ತೆ ಇಲ್ಲಿ ನೋಡಿ ಮನೆಯಲ್ಲಿ ಪ್ಲಾಂಟ್ಸ್. ಇಲ್ಲಿ ನೋಡಿ, ಇದು ನೋಡಿ, ಇದು ಸಹ ಹಾಗೆ ಇದು ಮಾಡಿದ್ದು ನೋಡಿ ಇದು.
ಅದು ಇದು ಮಾಡಿದಂದ್ರೆ ಕಟ್ಟಿಗೆ ಅಲ್ಲ ಅದು, ಇದು ಮಾಡಿದ್ದು.
ಕಟ್ಟಿಗೆ ಅಲ್ಲ, ಇದು ಒಳಗೆ ಇದು.
ಎಂತ ಗೋಣಿ ಎಲ್ಲ ಇಟ್ಟ ಪೇಪರ್.
ಪೇಪರ್ ಅಲ್ಲ, ಗೋಣಿ ಅಂತ ಇಟ್ಟು ನೆಟ್ ಹಾಕಿ, ಇದು ಆಪಲ್ ಇದು ನೆಟ್ ಸಿಗ್ತದಲ್ಲ, ಅದು ಕವರ್ ಮಾಡಿ ಮನಿ ಪ್ಲಾಂಟ್ ಹಾಕಿದ್ದು. ಇದು ಪಾಟ್. ನೆಕ್ಸ್ಟ್ ಇದು ಕೂಡ ಪ್ಲಾಸ್ಟಿಕ್ ಇದ್ದು, ಇಲ್ಲಿ ಇದಕ್ಕೆ ಡಿಸೈನ್ ಮಾಡಿದ್ದು ಪ್ಲಾಸ್ಟಿಕ್ ಇದ್ದು. ಇದು ಎಂತ ಇದು? ಪ್ಲಾಸ್ಟಿಕ್ ಇದು ಪಾಟ್, ಅದಕ್ಕೆ ಡಿಸೈನ್ ಮಾಡಿದ್ದು.
ಪಾಟ್.
ಮತ್ತೆ ಇದು ನೋಡಿ, ಪ್ಲಾಸ್ಟಿಕ್ ಇದು ಕಟ್ಟಿ ನೆಟ್ಟು ಹಾಕಿದ್ದು. ಬಾಬಾ ನೋಡಿ, ನಾನು ಜಾಗ್ಲಿಂದ ತಂದಿದ್ದೇನೆ. ಹೀಗೆ ಊದಿದ್ದು, ಅದರ ಬಾಟಲ್ ನೀರು ಹಾಕಿ ಪ್ಲಾಂಟ್ ಇಟ್ಟದ್ದು, ಬದುಕ್ತದೆ ನೋಡಿ. ಎಷ್ಟು ಕೆಲಸ ಉಂಟು ಮಾರ್ರೆ ಇದ್ರಲ್ಲಿ, ಏನ್ ಸ್ವಲ್ಪ ತುಂಬಾ ಕೆಲಸ ಉಂಟು. ಅದು ಮಾಡ್ಲಿಕ್ಕೆ ಕುತ್ಕೊಂಡ್ರೆ ಉಂಟಲ್ಲ, ಬೆಳಿಗ್ಗೆ ಎಲ್ಲ ತುಂಬಾ ದಿನ ಆಗಿತ್ತು. ಇದು ನೋಡಿ, ಇದು ನೀರಲ್ಲಿ ಪ್ಲಾಂಟ್ ಆಗ್ತದೆ.
ಹಾ ಹಾ ಹಾ, ಹೌದು.
ಇದು ನೀರಲ್ಲಿ, ಇದು ಆರ್ಟಿಫಿಷಿಯಲ್ ಅಲ್ಲ, ಆರ್ಟಿಫಿಷಿಯಲ್ ಅಲ್ಲ ಇದು.
ಹ್ಮ್ ಹ್ಮ್.
ಹಾಗೆ ಒಂದೊಂದನ್ನೇ ತೋರಿಸುವ. ಇದೆಲ್ಲ ನೀರು ಹಾಕಿ ಇಟ್ಟದ್ದು ಪ್ಲಾಂಟ್ಸ್ ಅಲ್ಲಿ. ಇದು ಕೂಡ ಹಾಗೆ ಡಿಸೈನ್ ಮಾಡಿದ್ದು ನೋಡಿ. ಇದು ಅಲ್ಲೆಲ್ಲ ಮಾಡಿದ್ದಲ್ಲ, ಇದು ಆರ್ಟಿಫಿಷಿಯಲ್, ಇದು ಆರ್ಟಿಫಿಷಿಯಲ್ ಇಷ್ಟು. ಹೌದಾ, ಅದು ಆರ್ಟಿಫಿಷಿಯಲ್. ಮತ್ತೆ ಇದು ಮಾಡಿದ್ದು, ಇದು ಅವತ್ತು ತೋರಿಸಿದಾರೆ ಇಲ್ಲಲ್ಲ ಈಚೆ.
ಅದು ತೋರಿಸಿದೆ ಒಮ್ಮೆ ನಮ್ಮ ಮನೆಯನ್ನೆಲ್ಲ.
ಇದು ಅವತ್ತೊಂದ್ಸಲ ತೋರಿಸಿದ್ದೇವೆ. ಇದು ಕಡಪೆ ಕಲ್ಲು, ರುಬ್ಬುವ ಕಲ್ಲು, ಮಡಕೆ ಎಲ್ಲ.
<laughs> ಎಲ್ಲ ಅದರಲ್ಲಿ ಎಲ್ಲ
ಕಿಚನ್ ಸೆಟ್ ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಕೊಡಿ, ಇಲ್ಲಿ ಉಂಟು <laughs> ಕಿಚನ್ ಸೆಟ್.
ಹ್ಮ್ ಚಿಕ್ಕ ಮಕ್ಕಳಿಗೆ.
ನೆಕ್ಸ್ಟ್ ನೆಕ್ಸ್ಟ್ ಇದು ನಾವು ಮಾಡಿದ್ದು, ಶೋಕೇಸಲ್ಲಿ ಸೈಡಲ್ಲಿ ಇತ್ತು, ಅದಕ್ಕೆ ವಾಪಸ್ ಪೇಂಟ್ ಕೊಟ್ಟು ಇದು ನಾವು ಮಾಡಿದ್ದು ವಿಡಿಯೋ ಉಂಟು.
ಆವತ್ತೊಮ್ಮೆ ವಿಡಿಯೋ ಮಾಡಿದ್ದೇವೆ ಅದನ್ನು ಮಾಡುದು.
ಉಂಟು. ನೆಕ್ಸ್ಟ್ ಇದು ಡಿಸೈನ್ ಮಾಡಿದ್ದು, ಅದಕ್ಕೆಲ್ಲ ಇದೆಲ್ಲ ಆರ್ಟಿಫಿಷಿಯಲ್ ಪ್ಲಾಂಟ್ ಅಲ್ಲ ಇದೆ. ಇದು ಚಿಪ್ಪು, ತೆಂಗಿನಕಾಯಿ ಚಿಪ್ಪು, ತೆಂಗಿನಕಾಯಿ ಚಿಪ್ಪು, ಆ ದೊಡ್ಡ ಚಿಪ್ಪು, ತೆಂಗಿನಕಾಯಿ ಚಿಪ್ಪನ್ನು ಕೆಳಗೆ ಮೇಲೆ ಅಂಟಿಸಿ ಅದರಲ್ಲಿ ಪ್ಲಾಂಟ್ ಇಟ್ಟದ್ದು ನೋಡಿ.
ಎಂತ ಅದು? ಹಾ ಹಾ, ಚಿಪ್ಪದು. ಹ್ಮ್.
ಇದು ಪ್ಲಾಸ್ಟಿಕ್, ಇದು ಸಹ ಇದು ಆರ್ಟಿಫಿಷಿಯಲ್ ಅಲ್ಲ, ಇದು ಪಾಟ್ ಪ್ಲಾಸ್ಟಿಕ್.
ಮತ್ತೆ
ನೆಕ್ಸ್ಟ್ ಮೇಲೆ ನೋಡಿ, ಇದು ಅಂಟಿಸಿ ಆಗಿದೆ, ಅಂಟಿಸಿ ಆಗಿದೆ.
ಅದು ಅಂಟಿಸಿದ. ಹಾ.
ಇದು ಡ್ರಾ ಮಾಡಿದ್ದು ನೋಡಿ, ಮಗುವನ್ನು ಸ್ನಾನ ಮಾಡಿಸುದು ನೋಡಿ. ಇದು ಅವಳು ಡ್ರಾ ಮಾಡಿದ್ದು, ಇದು ಮಗುವನ್ನು ಸ್ನಾನ ಮಾಡಿಸುದು ಅಮ್ಮ. ಇದು ಇಲ್ಲೊಂದು ಪ್ಲಾಂಟ್ ಉಂಟು. ಹಾಗೆ ಇಲ್ಲಿ ಕೆಳಗೆ ಇಲ್ಲಿ ಕೂಡ ಪ್ಲಾಂಟ್ಸ್ ಅನ್ನೆಲ್ಲ ಇಲ್ಲಿ ಇಟ್ಟಿದ್ದಾಳೆ.
ಇದಿಲ್ಲ, ಇದಿಲ್ಲ, ಇದರಲ್ಲಿ ಮಣ್ಣು ಹಾಕಿದ್ದು.
ಇದು ಅವತ್ತು ಮಾಡಿದ್ದು ತೋರಿಸಿದ್ದೇವೆ, ಹೇಳಿದ್ದೇವೆ ಇದು ಅವತ್ತು.
ಹಾ, ಹೌದು.
ಇದು ಒಳಗೆ ಮಾಡಿದ್ದು, ಇದರೊಳಗೆ
ಹಾ. ಮತ್ತೆ ಹೊರಗೆ ಸಹ ಉಂಟು, ಹೊರಗೆ ಎಂತ ಉಂಟು ತೋರಿಸಲ್ಲ.
ಹೊರಗೆ
ಲೈಟ್
ಅಲ್ಲಿ ಲೈಟ್ ಆನ್ ಮಾಡ್ಬೇಕಷ್ಟೆ.
ಲೈಟ್ ಯಾವುದಿಲ್ಲ.
ಇದಾ?
ಅಲ್ಲ ಅದು.
ಹಾ,
ಹಾ.
ಇಲ್ಲಿ ಹೊರಗೆ
ಹಾ, ಇಲ್ಲಿ ನೋಡಿ ಎಷ್ಟು.
ಪ್ಲಾಂಟ್ಸ್ ಎಷ್ಟು ಚಂದ ಬದುಕ್ತದಲ್ಲ.
ಹಾ, ಇದು ಅರಶಿನ, ಅದು ಇವತ್ತಿದಲ್ಲ, ಆವತ್ತಿದ್ದು.
ಅವತ್ತಿದು ಅರಿಶಿನದ್ದು.
ಇದು ಇದು ಗಾಂಧಾರಿ ಮೆಣಸು.
ಗಾಂಧಾರಿ ಮೆಣಸು, ತುಳಸಿ, ಅಲೋವೆರಾ, ಇದು ಸಾಂಬ್ರಾಣಿ, ಹಾ, ಮೆಹಂದಿ ಗಿಡ.
ಮೆಣಸು ಮತ್ತೆ ಇದು, ಮತ್ತೆ ಇದು. ಮತ್ತೆ ಇದು ಮದ್ರಂಗಿ. ಮೆಹಂದಿ. ಇದು ಇದು ಮನೆಯಿಂದ ಅಂದದ್ದು, ಮನೆಯಿಂದ ಅಂದದ್ದು.
ಅದೆಂತ? ಇದು ಯೆಲ್ಲೋ ಕಲರ್ ಪ್ಲಾಂಟ್ ಅದು.
ಮನೆಯಲ್ಲಿ ಹಾ.
ನೆಕ್ಸ್ಟ್ ಇದು ಅರಶಿನ, ಇದು ಸಾಂಬ್ರಾಣಿ, ಇದೆಂತ?
ಅರಶಿನ. ಇದೆಂತ ಇದೆಂತ?
ಇದು ಲಿಂಬೆ, ಲಿಂಬೆ ಗಿಡ.
ಅದೆಂತ? ನಿಂಬೆ ಗಿಡ.
ನೆಕ್ಸ್ಟ್ ಸಾಂಬ್ರಾಣಿ, ಸದಪುಷ್ಪ, ಅರಶಿನ, ಅಲೋವೆರಾ. ಅಲೋವೆರಾ ತುಂಬ ಉಂಟು ಇಲ್ಲಿ. ಎಷ್ಟು ಚಂದ ಬದುಕಿದೆ.
ಇಲ್ಲಿ ಮೇಲೆ, ಇಲ್ಲಿ ಮೇಲೆ. ಹಾ, ಹೌದಂತ.
ಮಳೆ ಇಲ್ಲ, ಇದು ಸಿಟಿಯಲ್ಲಿ
ಅಲ್ಲ, ಇದಕ್ಕೆ ಇದು ಈಗ ಇಲ್ಲಿ ಸ್ಟ್ಯಾಂಡ್.
ಸ್ಟ್ಯಾಂಡ್ ಅಲ್ಲಿ ಲೈನ್ ಅಲ್ಲಿ ಇಡುದು. ಫುಡ್ ಆರ್ಡರ್ ಮಾಡಿ ಕರಿ ಪದಾರ್ಥಕ್ಕೆಲ್ಲ ಬರ್ತಾ ಇಲ್ಲ ಇದು ಪ್ಲಾಸ್ಟಿಕ್ ಡಬ್ಬ, ಅದನ್ನು ಇಲ್ಲಿ ಕಟ್ಟಿದ್ದು.
ಆರ್ಡರ್ ಮಾಡುವಾಗ ಸಿಗ್ತಾ ಇಲ್ಲ.
ಮಣ್ಣಿನ ಮಡಕೆ, ಅದನ್ನು ಡಿಸೈನ್ ಮಾಡಿ ಅದರಲ್ಲಿ ಇಟ್ಟದ್ದು. ಲಿಂಬೆದು 5 ವರ್ಷ ಆಯ್ತಂತೆ, ಇಷ್ಟೇ ದೊಡ್ಡದು, ಉದ್ದನೇ ಆಗುದಿಲ್ಲ ನೋಡಿ. ಅದು ಬೀಜ ಹಾಕಿದಂತೆ. ಎಲ್ಲಿ ಉಂಟು ಅದ್ರ ಬುಡ? ಇದು ಬೀಜ ಹಾಕಿದಂತೆ, ಅದರದ್ದು ಗಿಡ ಆದದ್ದು ಲಿಂಬೆ.
ಅದನ್ನ ನೆಲದಲ್ಲಿ ನೆಡ್ಬೇಕು, ಚಂದ ಆಗ್ಬೇಕು.
5 ವರ್ಷ ಆದ್ರೂ ಇಷ್ಟೇ ಚಿಕ್ಕದ, ಚಂದ ಪರಿಮಳ ಉಂಟಲ್ಲ, ತುಂಬಾ ಚಂದ ಉಂಟು.
ಒಂದು ಬೇರೆ ಬಂದೆ ಸ್ವಲ್ಪ.
ಅದು ಗಿಡಕ್ಕೆ ಬೇರು ಬಂದಿದೆ, ಅದಕ್ಕೆ ಥರ್ಮೋಕೋಲ್ ಸುಮ್ಮನೆ ಅಂಟಿಸಿದ್ದಲ್ಲ, ಚಂದ ಕಾಣ್ತದೆ ಥರ್ಮೋಕೋಲ್ ಅಂಟಿಸಿದ್ದು. ಮತ್ತೆ ಇದು ಆ ಸಲ ತೋರಿಸಿದ್ದೇವೆ ಬರುವಾಗ, ಪಿಸ್ತದೆಲ್ಲ ಶೆಲ್ ಬರ್ತದಲ್ಲ, ಅದರಲ್ಲಿ ಹಾಕಿ ಅಂಟಿಸಿದ್ದು, ಅದು ನಿಮಗೆ ತೋರಿಸಿದ್ದೇವೆ ಅವತ್ತು. ಇದು ಅದೇ ಹಾಗೆ ಹೇಳಿದೆ ಅಲ್ಲ, ಬಬಲ್ ಇದು ಬರ್ತದೆ ಬಾಟಲ್, ಅದನ್ನು ಕ್ಲೀನ್ ಮಾಡಿ ಅದರಲ್ಲಿ ಗಿಡ ನೆಟ್ಟದ್ದು. ನೆಕ್ಸ್ಟ್ ಕಿಚನ್ ರೂಮ್ ಅಲ್ಲಿ
ಕಿಚನ್ ರೂಮಲ್ಲಿ ಇದುಂಟು, ಈರುಳ್ಳಿ ಉಂಟು, ಬೆಳ್ಳುಳ್ಳಿ ಉಂಟು, ಮತ್ತೆ ಇದು ಶಾವಿಗೆ, ನೀರು ದೋಸೆ, ಮತ್ತೆ ಅದೆಂತದ ಗಸಿ ಎಂತದ, ಸಿಗಡಿ ಗಸಿ.
ಶಾವಿಗೆ, ನೀರು ದೋಸೆ, ಸಿಗಡಿ ಗಸಿ.
ಇದೊಂದಿತ್ತು.
Chicken curry.
Chicken.
ಅದು ವೈಟ್ ಸಿಮೆಂಟ್ ಅಲ್ಲಿ ಮಾಡಿದ್ದು.
ಇದು ಸೇಮಿಗೆ.
ಮತ್ತೆ?
ನೀರು ದೋಸೆ.
ಪೇಂಟ್ ಕೊಟ್ಟದ್ದು. ಇದು ಶಾವಿಗೆ, ನೀರ್ ದೋಸೆ, ಚಿಕನ್ ಕರಿ, ಪ್ರಾನ್ಸ್ ಕರಿ, ಅದೆಲ್ಲ ಬಾಳೆ ಎಲೆಯಲ್ಲಿ ಇರುದು. ಬಾಳೆ ಎಲೆ ಅದು ಗ್ರೀನ್ ಫಸ್ಟ್ ಕ್ಲೇ ಅದು ಇರ್ತದಲ್ಲ ಸಿಮೆಂಟಿಗೆ ಅದು. ಇದು ನಮ್ಮ ಮನೆಯಲ್ಲಿ ಮಾಡಿದ್ದು ನೋಡಿ, ಬೆಳ್ಳುಳ್ಳಿ ಈರುಳ್ಳಿ. ಇದು ಹೇಗೆ ಮಾಡುದಂತ ತೋರಿಸಿದ್ದೇವೆ ಇದು ಮನೆಯಲ್ಲಿ.
ಇದು ಅದು ಮೊದಲು, ಇವತ್ತು ಈಗದಲ್ಲ, ಮೊದಲಿದ್ದು.
ಆರೆಂಜ್.
ಇಲ್ಲಿ ಒಂದು ಇದು ಉಂಟು, ಇದು ನೀರು ಇರ್ಬೇಕು. ಮತ್ತೆ ಇಲ್ಲಿ
ಒಂದು ಗಿಡ. ಬಾಟಲ್ ಪೇಂಟ್ ಇದು ಅವತ್ತು ತೋರಿಸಿದ್ದೇವೆ ಆ ಬಾಟಲ್ ಪೇಂಟ್. ನೆಕ್ಸ್ಟ್ ಇದು ನೋಡಿ, ಇದು ಸಹ ಅವತ್ತು ತೋರಿಸಿದ್ದೇವೆ. ಇದನ್ನು ಒಂದು ಫ್ರೇಮ್ ರೀತಿಯಲ್ಲಿ ಮಾಡಿಟ್ಟದ್ದು ನೋಡಿ ಎಲ್ಲ.
ಬಂದ್ ಮಾಡಿಟ್ಟದ್ದು.
ಅದರಲ್ಲಿ ನೀರು ದೋಸೆ ಮತ್ತೆಂತೆಲ್ಲ ತರಕಾರಿ, ಫ್ರೂಟ್ಸ್, ರಾಗಿ ಮುದ್ದೆ.
ಅದು ಹೇಳಿಕ್ಕೆ ಹೋಗ್ಬೇಡಿ, ಇವತ್ತು ಆಗುದಿಲ್ಲ.
<laughs> ಇದು ಹೇಳಿದ್ರೆ ಇವತ್ತು ಆಗುದಿಲ್ಲ. ಇದೆಲ್ಲ ತಾಳಿ ಧೂಳು ಬರ್ತದೆ, ಅದಕ್ಕೆ ಹಾಕಿದ್ದು ಪ್ಲಾಸ್ಟಿಕ್ ಅಲ್ಲಿ. ಎಲ್ಲ ವೆಜಿಟೇಬಲ್ಸ್, ನಾನ್ ವೆಜ್ ಎಲ್ಲ ಉಂಟು. ಇದು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ತಾರಲ್ಲ ನೋಡಿ, ಕೆಳಗಿದ್ದು ಗ್ರೀನ್ ಕಲರ್ ಇದು ಸ್ಟ್ಯಾಂಡ್, ಅದಕ್ಕೆ ಸ್ಟ್ಯಾಂಡ್ ಅಂತ ಹೇಳುದು ಅದು.
ಅದು ಒಂದು ಕಟ್ ಪ್ಲಾಸ್ಟಿಕ್ ಇದು.
ಕಟ್ ಮಾಡ್ತಾರೆ. ಈರುಳ್ಳಿ ಎಲ್ಲ ಕಟ್ ಮಾಡ್ತಾರೆ ನೋಡಿ, ಪ್ಲಾಸ್ಟಿಕ್ ಇದು, ಪ್ಲಾಸ್ಟಿಕ್ ಇದು. ಅದರಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದಲ್ಲ, ವೇಸ್ಟ್ ಆಗ್ತದಲ್ಲ, ಅದಕ್ಕೆ ಈ ರೀತಿಯದ್ದೆಲ್ಲ ಅಂಟಿಸಿದ್ದು.
ಚಿಕನ್ ಪದಾರ್ಥ ಮಾಡಲಿಕ್ಕೆ ಎಲ್ಲ ರೆಡಿ ಆಗಿದೆ, ಎಲ್ಲ ರೆಡಿ ಆಗಿಲ್ಲ, ಸ್ವಲ್ಪ ನೋಡಿ, ಇದು ಈರುಳ್ಳಿ, ಟೊಮೆಟೊ, ಈರುಳ್ಳಿ, ಚಿಕನ್ ಮಾಂಸ ಉಂಟಲ್ಲ, ತೊಳೆಯುವಾಗ ಸ್ವಲ್ಪ ಅರಶಿನ ಹುಡಿ ಹಾಕಿ ಇಟ್ಟದ್ದು. ಒಂದು 10 ನಿಮಿಷ ಇಟ್ಟು ಚಂದ ಮಾಡಿ ತೊಳೆದು ಇಟ್ಟದ್ದು. ಯಾಕೊತ್ತುಂಟು ಅದು ಇದು ಹಸಿ ಸ್ಮೆಲ್ ಬರ್ತದೆ, ಅಂದರೆ ಹಸಿ ಹಸಿ ಒಂದು ಬರ್ತದೆ. ಅದಕ್ಕೆ ಇವಾಗ ಈ ರೀತಿ ಅರಶಿನ ಹುಡಿ ಹಾಕಿ ತೊಳೆದಿಟ್ರೆ ಹಸಿ ವಾಸನೆ ಬರ್ದಿಲ್ಲ. ಅದಕ್ಕೆ ಬೇಕಾಗಿ ನೋಡಿ ಸ್ವಲ್ಪ ಸ್ವಲ್ಪ ಅಂಟಿಕೊಂಡಿದೆ, ಎಂತ ಆಗುದಿಲ್ಲ ಅದು. ಚಂದ ಮಾಡಿ ತೊಳೆದ್ರೆ ಇದು.
ಅರಶಿನ ಹಾಕಿ ಇಟ್ಟು ಮತ್ತೆ ತೊಳಿಬೇಕು.
ಆಗ ಹಸಿ ಸ್ಮೆಲ್ ಬರುದಿಲ್ಲ ಅಂತೇಳಿ. ಚಿಕನ್ ಇದು ಕೆಲವರಿಗೆ ಹಸಿ ಸ್ಮೆಲ್ ಬರ್ತದೆ ಅಂತ ಇದ್ರೆ ಆ ರೀತಿ ಮಾಡ್ಬೋದು. ನೋಡಿ, ಧೂಪ ಹಾಕಿದ್ದು ಸೊಳ್ಳೆ ಬರೋದಕ್ಕೆ. ಫ್ಲೇವರ್ ಚಂದ ಉಂಟು. ಇದು ಧೂಪದ, ನಮ್ಮ ಮನೆಯಲ್ಲಿ ಮಣ್ಣಿದು ಇರುದು, ಇದು ಮರದ್ದು ಧೂಪದ್ದು. ಇದ್ರೊಳಗೆ ಹಾಕಿದ್ದಾರೆ ಒಂದು ಪೀಸ್. ಅದ್ರ ಇದು ಪರಿಮಳ ಚಂದ ಬರ್ತದೆ. ಇದೆಂತ ಗೊತ್ತುಂಟಾ? ಇದು ಸೆಂಟ್ ಬರ್ತದಲ್ಲ, ಪರ್ಫ್ಯೂಮ್. ಅದರ ಪರ್ಫ್ಯೂಮ್ ಖಾಲಿ ಆದ್ಮೇಲೆ ಅದನ್ನು ಬಿಸಾಡುದು ಬೇಡ ಅಂತೇಳಿ ಅದರಲ್ಲಿ ನೀರು ಹಾಕಿ ಈ ರೀತಿ ಪ್ಲಾಂಟ್ ಹಾಕಿಟ್ಟದ್ದು. ಇದು ಪರ್ಫ್ಯೂಮ್ಗೆ ಈ ರೀತಿ ಇದಿತ್ತಂತೆ ನೋಡಿ, ಕ್ಯಾಪ್. ಇದು ರೋಸ್ ಇದು ಕ್ಯಾಪ್. ಅದನ್ನು ತೆಗೆದು ಇದು ಮಾಡಿದ್ದು, ಬಾಟಲ್ ಹಾಕಿದ್ದು, ನೀರು ಹಾಕಿಟ್ಟದ್ದು ಗಿಡಕ್ಕೆ. ಇದು ಹಾಜ್ಮುಲ ಬರ್ತದೆ ನೋಡಿ, ಅವತ್ತೆಲ್ಲ ಬರ್ತಿತ್ತು ಹಾಜ್ಮುಲ ಅಂತೇಳಿ ಒಂದು ಮಾತ್ರೆ ಹಾಗೆ, ಟ್ಯಾಬ್ಲೆಟ್ ಹಾಗೆ, ಅದರ ಬಾಟಲ್ ಅಂತ ಇದು. ಮತ್ತೆ ಈ ಮನೆಗೆ ನುಗ್ಗಿದ ತಕ್ಷಣ ಉಂಟಲ್ಲ ಗಿಡಗಳು, ಕ್ರಾಫ್ಟ್ ಅದೇ ಇರುದು. ಗಿಡಗಳು ಇರುವುದ್ರಿಂದ ಉಂಟಲ್ಲ ಒಂದು ರೀತಿಯ ಒಳ್ಳೆ ಆಕ್ಸಿಜನ್ ಸಿಗ್ತದೆ, ಮತ್ತೆ ಒಂದು ರೀತಿಯ ಪಾಸಿಟಿವ್ ವೈಬ್ಸ್. ನಿಮ್ಮ ಮನೆಯಲ್ಲೆಲ್ಲ ಉಂಟಲ್ಲ ಈ ರೀತಿ ಗಿಡಗಳನ್ನೆಲ್ಲ ಅಂದ್ರೆ ಈ ರೀತಿ ಪ್ಲಾಂಟ್ಸ್ ಬರ್ತದಲ್ಲ, ಈ ರೀತಿ ಇಡಿ. ಈಗ ನಾವು ತೋರಿಸಿದೇವಲ್ಲ ಬೇರೆ ಬೇರೆ ರೀತಿಯಲ್ಲಿ, ನಮಗೂ ಹಾಗೆ ಇಡ್ಬೇಕು ಅಂತ ಇದ್ದೇವೆ. ಒಂದು ರೀತಿಯಲ್ಲಿ ಅದು ಬದುಕಲಿಕ್ಕೆ ತುಂಬಾ ಕೇರ್ ಮಾಡ್ಬೇಕಾ, ಎಂತ ಮಾಡ್ಬೇಕು?
ವಾರಕ್ಕೊಮ್ಮೆ ನೀರನ್ನು ಚೇಂಜ್ ಮಾಡಬೇಕು, ಮತ್ತೆ ತೊಳ್ಕೊಂಡಿರ್ಬೇಕು ಅದು.
ಹಾಗೆ
ಬೇರುಗಳಲ್ಲಿ ಪಾಚಿ ಪಾಚಿ ಇದ್ರೆ ಅದೆಲ್ಲ ತೆಗಿಬೇಕು.
ಆ ಪಾಚಿ ಎಲ್ಲ ತೆಗಿಬೇಕು, ಅದು ತುಂಬಾ ಕೆಲಸ ಉಂಟು.
ಹೌದು, ಸ್ವಲ್ಪ ಕೆಲಸ ಉಂಟು. ಅಂದ್ರೆ ನೀರೆಲ್ಲ ಸ್ಪ್ರೇ ಮಾಡಿ ಅದಕ್ಕೆ ಪಾಚಿ ಬಂದೆಲ್ಲ ತೆಗಿಬೇಕು, ಇಲ್ಲದ್ರೆ ಬದುಕಬೇಕಲ್ಲ.
ಮತ್ತೆ ಎಲ್ಲ ಸ್ಪ್ರೇ ಮಾಡಬೇಕು ನೀರು.
ಈ ರೀತಿ ಒಂದು ಮನೆಗೆ ನುಗ್ಗುವಾಗ್ಲೇ ಒಂದು ರೀತಿಯ ಖುಷಿ, ಫುಲ್ ಗಿಡಗಳು, ಬೇರೆ ಬೇರೆ ರೀತಿಯ ಇದೆಲ್ಲ ಗಿಡಗಳು ಎಲ್ಲ ನೋಡುವಾಗ. ಹಾಗೆ ನಿಮ್ಗೆ ಸಹ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ರೀತಿ ಗಿಡಗಳನ್ನೆಲ್ಲ ನೆಡಿ. ನನ್ಗೆ ಸಹ ಈ ರೀತಿ ಗಿಡಗಳನ್ನೆಲ್ಲ ನೆಡ್ಬೇಕು. ನಮ್ಮ ಮನೇಲಿ ಇತ್ತು ಮನಿ ಪ್ಲಾಂಟ್ಸ್ ಎಲ್ಲ, ಅದು ಸತ್ತಿದೆ ಅಲ್ಲ.
ಅದು ತಂದದ್ದು ಅಲ್ಲಿಂದಲೇ, ಮನೆಯಿಂದಲೇ.
ಉಂಟು ಉಂಟು ಅಲ್ಲಿ ಮನೆಯಿಂದ ತಂದದ್ದೆಲ್ಲ.
ಮನೆಯಿಂದ ತಂದದ್ದು ಸ್ವಲ್ಪ ಇಲ್ಲಿ ಚಂದ ಬದುಕಿದೆ. ನಮ್ಮ ಮನೆಯಲ್ಲಿ ಅದು ಒಂದು ರೀತಿಯಲ್ಲಿ ಎಲ್ಲೋ ಎಲ್ಲ ಆಗ್ತಾ ಬಂದಿದೆ ಅಲ್ಲ, ಬಿಸಿಲಾಗಿ.
ಎಲ್ಲ ಅದು ಬಿಸಿಲು ಜಾಸ್ತಿ ಆಯ್ತು, ಬಿಸಿಲು ಜಾಸ್ತಿ ಆಯ್ತು.
ಇನ್ನು ಇದು ಮಾಡ್ಬೇಕು, ನಮ್ಮ ಮನೆಗೆ ಹಾಕ್ಬೇಕು ಇದೇ ರೀತಿ. ಒಂದು ರೀತಿಯಲ್ಲಿ ಖುಷಿ ಆಗ್ತದೆ ಬರುವಾಗ ಫುಲ್ ಗಿಡಗಳು. ನೋಡಿ, ಈ ರೀತಿ ಸ್ಪ್ರೇ ಮಾಡುದು ನೋಡಿ. ಅದೊಂದು ಸ್ಪ್ರೇ ಬಾಟಲ್ ನಿಮ್ಗೆ ಆನ್ಲೈನ್ ಇಂದ ತರಿಸಿದ್ರೆ,
ಇದು ಡಿಮಾರ್ಟ್ ಇದ್ದು.
ಇದು ಡಿಮಾರ್ಟ್ ಇಂದ ಅಂತೆ. ನಿಮ್ಗೆ
49.
ಎಷ್ಟು 49 ರೂಪಾಯಿ ಅಂತೆ ಆ ಬಾಟಲಿಗೆ ಡಿಮಾರ್ಟ್ ಇಂದ. ಹಾಗೆ ನಿಮ್ಗೆ ಎಲ್ಲಾದ್ರೂ ಈ ರೀತಿ ನೀರು ಎಲ್ಲ ಸ್ಪ್ರೇ ಮಾಡ್ಲಿಕ್ಕೆ ಇದ್ರೆ ಈ ರೀತಿ ಸ್ಪ್ರೇ ಮಾಡ್ಬೋದು ನೋಡಿ.
ಸ್ವಲ್ಪ ನೀರು ಹಾಕ್ಲಿಕ್ಕೆ, ಜಾಸ್ತಿ ಹಾಕುದೇ ಇಲ್ಲ.
ಯಾವಾಗ್ಲೂ ಸ್ವಲ್ಪ ಸಾಕಾಗ್ತದೆ.
ನೋಡಿ, ಇದೊಂದು ಬಾಕಿ ಆಗಿದೆ ನೋಡಿ, ಒಳಗೆ ಇತ್ತು. ಅದೇ ಅರ್ಧ ಅರ್ಧ ಕಲಸ ಎಲ್ಲ ಇದದ್ದು ಬಾಕಿ ಆಗಿದೆ ನೋಡಿ. ಇಲ್ಲೆಲ್ಲ ಅಂಟಿಸ್ಲಿಕ್ಕೆ ಉಂಟಂತೆ, ಇದೆಲ್ಲ ಇಲ್ಲೆಲ್ಲ ಆಗಿದೆ.
ಅಂಟಿಸ್ಲಿಕ್ಕೆ ಬಾಕಿ ಉಂಟು ಹಾಗೆ.
ಚೆನ್ನಾಗತ್ತಲ್ಲ ಇದೆಲ್ಲ.
ಇದು ಚಂದ ಉಂಟು
ಇದಕ್ಕೆ ಹೀಗೆ ನೇತಾಡ್ಲಿಕ್ಕೆ ಇಡ್ಲಿಕ್ಕೆ, ಇದು ಗೋಡೆಯಲ್ಲಿ ಇಡ್ಲಿಕ್ಕೆ.
ಡಿಸೈನ್. ಇದಕ್ಕೆಂತದ್ದು ಆರ್ಟಿಗೆ ಒಂದು ನೇಮ್ ಉಂಟು, ಒಂದು ಹೆಸರುಂಟು ನೋಡಿ. ಈಗ ರಾತ್ರಿ ಆಯ್ತು, ಊಟ ಮಾಡುವಲ್ಲ ಎಲ್ರು ಇವತ್ತು. ಇದು ನೀವು ಎಲ್ಲಿ ಹೋಗಿ ಯಾರಾದ್ರೂ ನೆಂಟರು ಬಂದ್ರೆ ಅಥವಾ ಎಂತಾದ್ರೂ ಮನೆಯಲ್ಲಿ ಫಂಕ್ಷನ್ ಇದ್ರೆ, ಮಂಗಳೂರು ಸೈಡ್ ಈ ಕೋರಿ ರೊಟ್ಟಿ ಒಂದು ಫೇಮಸ್, ಎಲ್ಲರ ಮನೆಯಲ್ಲಿ ಇರ್ತದೆ. ನಾನ್ ವೆಜಿಟೇರಿಯನ್ಸ್ ಇರ್ತಾರಲ್ಲ ಅವರ ಮನೆಯಲ್ಲಿ ಇದೊಂದು ಇದ್ದದೆ ಕೋರಿ ರೊಟ್ಟಿ, ಕ್ರಿಸ್ಪಿ ಆಗಿರ್ತದೆ. ಅದೊಂದು ಪುಂಡಿ ಒಂದು ಸಾಕು.
ಒಂದು ಸಾಕ.
ಪುಂಡಿ ಉಂಟು, ಮತ್ತೆ ಕುಚಲಕ್ಕಿ ಅನ್ನ, ಇದು ಆನಂದ ಕಜ್ಜೆ ಅಕ್ಕಿ ಅಲ್ಲ, ಇನ್ನೊಂದು ಬಾಯ್ಲ್ಡ್ ರೈಸ್ ಇದು.
ಆನಂತರದ ಇದು ಆನಂದ ರೈಸ್. ಅದೇ
ಸಾಕು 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 ಸಾಕು.
ರೊಟ್ಟಿ ಅಷ್ಟು ಸಾಕಾ?
ಬಟಾಣಿ ಪಲ್ಯ ಇದು ಸ್ವಲ್ಪ ನನ್ನ ಇಷ್ಟದ ಬಟಾಣಿ, ಇದು ಬಟಾಣಿ ಪಲ್ಯ. ಮತ್ತೆ ಸ್ವಲ್ಪ ಉಪ್ಪಿನಕಾಯಿ, ಮಾವಿನ ಉಪ್ಪಿನ. ಇಲ್ಲಿ ಇಲ್ಲಿ ಜಾಗ ಮಾಡಿ ಕೊಡ್ತೇನೆ ಇದಕ್ಕೆ ಕರಿ ಹಾಕ್ಲಿಕ್ಕೆ.
ಕರಿಯಲ್ಲಿ ಹಾಕುದು, ಅಲ್ಲಿ ಬೇಡವಾ?
ಹಾ, ಅಲ್ಲಿ ಬೇಡ, ಇಲ್ಲಿ ಇಲ್ಲಿ.
ಮಂಡೆ ಅದಕ್ಕೆ ಹೋಗಿಲ್ಲ ಮೊಟ್ಟೆ.
ಮೊಟ್ಟೆನೂ ಉಂಟಲ್ಲ, ಚಂದ ತೊಳೆದು ಬೇಯಿಸ್ಲಿಕ್ಕೆ ಹಾಕುದು. ಈಗ ಸಿಪ್ಪೆಲ್ಲ ತೆಗಿಬೇಕಷ್ಟೇ ಇನ್ನು. ಬನ್ನಿ ಎಲ್ಲರೂ ಬನ್ನಿ ಊಟಕ್ಕೆ, ಗಮ್ಮತ್ತು ಊಟ ಉಂಟು ಇವತ್ತು ಇಲ್ಲಿ. ರಾತ್ರಿ ಹೇಗೆ ಕಾಣ್ತದೆ ಅಂತೇಳಿ ಚಂದ ಕಾಣ್ತದಲ್ಲ, ಲೈಟಿಂಗ್ಸ್, ಬಿಲ್ಡಿಂಗ್ ಲೈಟಿಂಗ್ಸ್, ನೇಚರ್ ಚಂದ ಕಾಣ್ತದೆ. ಗಂಟೆ 10 ಗಂಟೆ ಆಯಿತು. ಇಲ್ಲಿ ನೋಡಿ ಜೋರು ಮಳೆ, ಮಂಗಳೂರು ಸಿಟಿಯಲ್ಲಿ ಮಳೆ. ಈಗ ನಮ್ಮ ಮನೆಯಲ್ಲಿ ಸಹ ಜೋರು ಬರ್ತಿರ್ಬೋದು. ಇಲ್ಲ ಓ ಹಾ ಹಾ ಎಂತ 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 ಓ ಹೋ ಹೋ ಬೀಳ್ ಬೀಳ ಬೀಳ. ಬಡ್ಡ ನಮ್ಮ ಬಡ್ಡ ಹುಷಾರಾಗಿದೆ ಎಲ್ಲ ಬೆಕ್ಕುಗಳು. ಹಾ ಬಿಲ್ಲ
ಎಣ್ಣೆ ಹಾಕಿ ಸ್ವಲ್ಪ ಜಾಸ್ತಿ ಹುಷಾರಾಗಿದೆ.
ಹುಷಾರಾಗಿದೆ. ಎಣ್ಣೆ ಹಾಕಿದ ಮೇಲೆ ಎಲ್ಲ ಬೆಕ್ಕುಗಳಿಗೆ ಅಕ್ಷಿ ಅದೆಲ್ಲ ನಿಂತಿದೆ. ಇದಕ್ಕೆ ಸ್ವಲ್ಪ ಅಕ್ಷಿ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಉಂಟು. ಚಿಕ್ಕಿ ಹಿಂಗೆ ಅಂತ ಕೈಯಲ್ಲೆಲ್ಲ ಹೊಡಿಲಿಕ್ಕೆ ಬರ್ತಾ ಉಂಟು ಚಿಂಟು. ಬಡ್ಡ ಮಳೆ ಬಂತು. ನಾಲಿಗೆ ಅಂತ ಒಳಗೆ ಹಾಕಿದ್ದೆ ನೋಡಿ, ನಾಲಿಗೆ ನೋಡಿ ಹೊರಗೆ ಹಾಕಿ ನಿಂತಿದೆ, ಕೂತ್ಕೊಂಡಿದೆ. ಎಂತಾಯ್ತು ನಾಲಿಗೆ? ಅದಕ್ಕೆ ಶೀತ ಎಲ್ಲ ಜಾಸ್ತಿ ಆಗುವಾಗ ಹಾಗೆ ಮಾಡುದು. ಇದಕ್ಕೆ ಮಾತ್ರ ಒಂದು ಬಾಕಿ ಈಗ ಸರಿಯಾಗ್ಲಿಕ್ಕೆ. ಎಲ್ಲ ಬೆಕ್ಕುಗಳು ಸರಿ ಆಯ್ತು, ಹುಷಾರಾಯ್ತು. ಇದು ಕೂಡ ಹುಷಾರಾಗ್ತದೆ. ಸ್ವಲ್ಪ ಎಣ್ಣೆಯನ್ನು ತಲೆಗೆ ಸ್ವಲ್ಪ ಹಾಕಬೇಕು ಬಿಸಿ ಮಾಡಿ. ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದೆ ಹೀಗೆ ಬಿರಿ ಬಿರಿ. ಈಗ ನೋಡಿ ದೊಡ್ಡ ಮಳೆ ಬರ್ತದೆ. ಹಾಗೆ ನಿನ್ನೆ ಹೋಗಿ ನಾವು ಬಂದದ್ದು ಮನೆಗೆ, ಅಂದರೆ ನಿನ್ನೆ ಅಕ್ಕನ ಮನೆಗೆ ಹೋಗಿ ಬಂದದ್ದು. ಅದು ನಾವು ಸಡನ್ನಾಗಿ ಡಿಸೈಡ್ ಆದದ್ದು. ನಿನ್ನೆ ಬೆಳಿಗ್ಗೆ ಹೋಗುವಂತಾಗಿ ಸಂಜೆ ಹೋಗುವಂತ ಹೇಳಿ ಸಂಜೆ ಹೊರಡಿ ಹೋದದ್ದು. ಅಂದರೆ ಸ್ವಲ್ಪ ಕೆಲಸ ಆಯಿತು, ಹಾಗೆಲ್ಲ ಕೆಲಸ ಎಲ್ಲ ಮುಗಿಸಿ ಬಂದದ್ದು. ನೀವು ನೋಡಿದ್ರಲ್ಲ ಅಕ್ಕ ಎಲ್ಲ ಕ್ರಾಫ್ಟ್ ಮಾಡಿದ್ದು. ಅಲ್ಲಿ ಹೋದರೆ ಹೆಚ್ಚಾಗಿ ಕ್ರಾಫ್ಟನ್ನೇ ನೋಡಲಿಕ್ಕೆ ಸಿಗ್ತದೆ. ನಾವೆಲ್ಲ ಉಂಟಲ್ಲ, ಫಸ್ಟ್ ಅಕ್ಕ ಎಲ್ಲ ಮದುವೆ ಆಗೋ ಮೊದಲು ನಾನು ಅಕ್ಕ ಎಲ್ಲ ಸೇರಿ ತುಂಬ ಕ್ರಾಫ್ಟ್ ಮಾಡೋದು. ಆಗೆಲ್ಲ ಟೈಮ್ ಎಲ್ಲ ಸಿಗ್ತಿತ್ತಲ್ಲ, ತುಂಬ ಕ್ರಾಫ್ಟ್ ಎಲ್ಲ ಮಾಡಿ ಇಡುದು. ಈಗ ನನಗೆ ಅಷ್ಟು ಟೈಮ್ ಸಿಗುದಿಲ್ಲ, ಅವಳು ತುಂಬ ಮಾಡಿ ಇರ್ತಾಳೆ ಮನೆಯಲ್ಲಿ. ಈ ಒಂದು ಮಳೆಗುಂಟಲ್ಲ, ಬಿಸಿ ಬಿಸಿ ಒಂದು ಕಣ್ಣ ಚಾ ಕುಡಿಯುವ ಅಂತ ಒಂದು ಮನಸ್ಸಾಗಿದೆ, ಒಂದು ಕುಡಿಯುವ ಅಂತ ಆಗ್ತಾ ಉಂಟು. ಈಗ ಕುಡಿಬೇಕು. ಅಂದ್ರೆ ಅಕ್ಕನ ಮಗನಿಗೆ ಉಂಟಲ್ಲ, ನರ್ಸರಿ ಸ್ಕೂಲಿಗೆ ಬರ್ತಾರೆ ನೋಡಿ ಚಿಕ್ಕ ಮಕ್ಕಳಿಗೆ, ಅಲ್ಲಿಗೆ ಹಾಕಿದ್ದು. ಅಲ್ಲಿ ಮನೆ ಹತ್ರನೇ ಉಂಟು. ಹಾಗೆ ಅಲ್ಲಿ ಹೋಗಿ ಅಲ್ಲಿ ಹಾಕಿ ಆಗಿದೆ. ಹಾಗೆ ಅಕ್ಕ ಫ್ರೀ ಟೈಮ್ ಇನ್ನೂ ತುಂಬ ಫ್ರೀ ಅಲ್ಲ ಮನೆಯಲ್ಲಿರುವಾಗ, ತುಂಬ ಕ್ರಾಫ್ಟ್ ಎಲ್ಲ ಮಾಡಿರ್ತಾಳೆ. ಬೆಕ್ಕು ಸಂಸಾರ ನೋಡಿ, ಗಮ್ಮತ್ತು ಊಟ ಮಾಡಿ ಅದರಷ್ಟಕ್ಕೆ ಕೂತ್ಕೊಂಡಿದೆ. ಇನ್ನು ಎಂತ ಹೇಳಿಕುಂಟು ನನಗೆ ನೆನಪಾಗುದಿಲ್ಲ. ಇನ್ನು ನೆನಪು ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾತ್ಲಿಕ್ಕೆ ಸಿಗುವಲ್ಲ. ಬಾಯ್. ಈ ರಸ್ಕಲ್ಲಿ ಉಂಟಲ್ಲ, ಹೊಯ್ಗೆ ಉಂಟು ಅಂತ. ಹೊಯ್ಗೆ ಅಂತ ಹೇಳಿದ್ರೆ ತಿನ್ನೋದ್ರಂಗ ಹೊಯ್ಗೆ ಕಟ್ ಕ್ರಿಕ್ ಅಂತ ಕಲ್ಲು ಇದಾಗ್ತದೆ. ಯಾಕೆ ಹೀಗೆ ಎಂತ ಮಿಕ್ಸ್ ಮಾಡಿದ್ದಾರೆ ಇದಕ್ಕೆ? ಲಕ್ಕಿಗೆ ಅಂತ ಹೇಳಿ ತಂದದ್ದು ನೋಡಿ. ಲಕ್ಕಿ ಮಾತ್ರ ಇದನ್ನು ತಿನ್ನೋದು. ಮತ್ತೆ ಅಪರೂಪಕ್ಕೆ ನಾವು ಎಂತಾದ್ರೂ ಇಲ್ಲದಿದ್ರೆ ಚಾಗೆ ಹಾಕಿ ಕುಡ್ ತಿನ್ನೋದು. ಕಲರ್ ಕಲರ್ ಇದ್ದು ದ್ರಾಕ್ಷಿ ರೀತಿ ಅಂತ ಹೇಳಿದ್ರೆ ಕಿಸ್ಮಿಸ್ ಕಿಸ್ಮಿಸ್ ಎಂತದ್ದು ಉಂಟಲ್ಲ, ಅದರಲ್ಲಿ ಹೊಯ್ಗಿರ್ಬೇಕು. ಮತ್ತೆ ದ್ರಾಕ್ಷಿ, ಒಣ ದ್ರಾಕ್ಷಿಯಲ್ಲಿ ಎಲ್ಲ ತಿನ್ನುವಾಗ ಹೊಯ್ಗೆ ಅದರಲ್ಲೇ ರಸ್ಕಲ್ಲಿ ಎಲ್ಲ ಒಣ ದ್ರಾಕ್ಷಿ ಎಲ್ಲ ಉಂಟಲ್ಲ, ಅದರಲ್ಲಿ ಹೊಯ್ಗಿರುವುದು ಕಾಣಬೇಕು.